ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದಲ್ಲಿರೋ ಬಹುಸಂಖ್ಯಾತ ಹಿಂದೂಗಳನ್ನು ಬಡಿದೆಬ್ಬಿಸೋ ಸುದ್ದಿ ಇದು. ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ? ಜನಪ್ರತಿನಿಧಿಗಳ ಬಾಯಲ್ಲಿ ಬರ್ತಿರೋ ಮಾತುಗಳು ಬಹಳ ಅಪಾಯಕಾರಿ ಸಂದೇಶವನ್ನು ಕೊಡ್ತಾ ಇವೆ. ಆ ದಿನ Modi ಹೇಳಿದ್ದು ನಿಜ ಆಯ್ತು, ಈಗ ಅರ್ಥ ಆಯ್ತು ಅಂತಿದೆ bjp. Modi ಹೇಳಿದ್ರು ನಿಮ್ಮ ಮಾಂಗಲ್ಯಕ್ಕೂ ಕೈ ಹಾಕ್ತಾರೆ, ಹೆಚ್ಚು ಮಕ್ಕಳಿರೋರಿಗೆ ಆಸ್ತಿಯನ್ನು ಹರಿದು ಹಂಚಿಕೊಡ್ತಾರೆ. ಅಂದ್ರೆ ಅರ್ಥ ಮುಸ್ಲಿಮರಿಗೆ ಎಲ್ಲವನ್ನು ಹರಿದು ಹಂಚಿಕೊಡ್ತೀವಿ ಅಂತ rahul gandhi ಹೇಳಿದ್ರಲ್ಲ, ಅದನ್ನ ಉಲ್ಲೇಖ ಮಾಡಿ ಹೇಳಿದ್ರು. ಅದು ನಿಜ ಆಗ್ತಿದೆ ಅಂತ bjp ಹೇಳ್ತಾ ಇದೆ. ಮತ್ತೊಂದು ಕಡೆ rama mandir ಕ್ಕೆ ದೊಡ್ಡ ಬೆದರಿಕೆ ಮೆಸೇಜ್ ಬಂದಿದೆ. ಸಿರಿಯಾದಲ್ಲಿ ಬೆಳವಣಿಗೆ ಆಗ್ತಿದ್ದಂತೆ rama mandir ಕ್ಕೆ ಬಂದಿರೋ ಸಂದೇಶ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ಜನಪ್ರತಿನಿಧಿಗಳು ಅನ್ನಿಸಿಕೊಂಡವರು ಆಡ್ತಿರೋ ಮಾತು ಬಹಳಷ್ಟು ಅಪಾಯಕಾರಿ ಸಂದೇಶವನ್ನ ಕೊಡ್ತಾ ಇದೆ. ಇದು ಯಾರ ದೇಶ, ಯಾವ ದೇಶ, ಏನಾಗ್ತಾ ಇದೆ ಅಂತ ಅಂದುಕೊಳ್ಳುವಷ್ಟರಲ್ಲಿ ಆತಂಕಕಾರಿ ಸಂದೇಶ ಬಂದಿದೆ. ಪಶ್ಚಿಮ ಬಂಗಾಳದ TMC ಯ ನಾಯಕ, ಕೋಲ್ಕತ್ತಾದ ಮೇಯರ್ firhad akim ಅನ್ನೋ ಒಬ್ಬ ಅಡ್ನಾಡಿ ದೊಡ್ಡ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ನಮ್ಮನ್ನ ಭಾರತದಲ್ಲಿ ಅಲ್ಪಸಂಖ್ಯಾತರು ಅಂತ ಕರೆದ್ರೆ ನಾನು ಒಪ್ಪಿಕೊಳ್ಳಲ್ಲ, ಅಲ್ಲಾನ ಕೃಪೆ ಇದ್ರೆ ಮುಂದೊಂದು ದಿನ ಭಾರತದಲ್ಲಿ ಬಹುಸಂಖ್ಯಾತರಾಗ್ತೀವಿ. ಇದಕ್ಕಾಗಿ ಮುಸ್ಲಿಂ ಸಮುದಾಯ ಜನಸಂಖ್ಯೆಯನ್ನು ವೃದ್ಧಿಸಿಕೊಳ್ಬೇಕು, ಬಹುಸಂಖ್ಯಾತರನ್ನ ಹಿಂದಿಕ್ಕಬೇಕು ಅಂತ ಕರೆ ಕೊಟ್ಟಿದ್ದಾನೆ. ಇದೊಂದು ಪ್ರಚೋದನಕಾರಿ ಹೇಳಿಕೆ. ಇದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡೋ ಹೇಳಿಕೆ ಕೂಡ ಹೌದು. ನಿಜ, ಈ ಹಂದಿಗಳ ಹಾಗೆ ಮಕ್ಕಳನ್ನು ಹುಟ್ಟಿಸಿಕೊಳ್ಳಿ ಅಂತ ಹೇಳಿದ್ದಾನೆ. ನಾಳೆ ಅದಕ್ಕೆ ಪ್ರತಿಕ್ರಿಯೆ ಬಂದ್ರೆ ಖಂಡಿತ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗತ್ತೆ. ಈ ಫಿರಾದ್ ಅನ್ನೋ ಮುಟ್ಟಾಳ ಹೇಳ್ತಿರೋದೇನೆಂದ್ರೆ, ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಮಾಡೋಕೆ ಮಕ್ಕಳನ್ನ ಹುಟ್ಟಿಸಿ ಸಾಕೋಕೆ ಆಗದೇ ಇದ್ರೆ ರಸ್ತೆಯಲ್ಲಿ ಬಿಡಿ, ಮಾಡಬಾರದ್ದು ಮಾಡಿಕೊಂಡು ಇರ್ಲಿ ಅಂತ. ಅಂದ್ರೆ ಕೊನೆಗೆ ಜಿಹಾದಿ ಮನಸ್ಥಿತಿಯವರಾಗ್ಲಿ ಅನ್ನೋ ಚಿಂತನೆ. ಇಲ್ಲಿ ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿರೋದು ಯಾಕಂದ್ರೆ, ಮೊದಲು ಇಂತಹ ಹೇಳಿಕೆಗಳು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಬರ್ತಾ ಇದ್ವು, ಆದರೆ ಈಗ ಹೊರಗಡೆಯೇ ಬರ್ತಿವೆ. ಇದಕ್ಕೆ ಕೇಂದ್ರ ಸಚಿವ ಸುಕಾಂತ್ ಮುಜಾಮ್ದಾರ್ ತಿರುಗೇಟನ್ನು ಕೊಟ್ಟು ಬಂಗಾಳವನ್ನು bangladesh ದ ರೀತಿ ಮಾಡೋಕೆ TMC ನಾಯಕರು ಮತ್ತೆ mamata banerjee ಹೊರಟಿದ್ದಾರೆ ಅನ್ನೋದು ಇದರ ಮೂಲಕ ಬಟಾ ಬಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ಎರಡು ದಿನಗಳ ಹಿಂದೆ bjp ಐದು ಸಾವಿರ ಪುಟಗಳ ಒಂದು ದಾಖಲೆಯನ್ನು ಬಿಡುಗಡೆ ಮಾಡಿತ್ತು. ಅಕ್ರಮ ಬಾಂಗ್ಲಾ ವಲಸಿಗರು ಮತ್ತೆ ರೋಹಿಂಗ್ಯಾಗಳಿಗೆ ಹೇಗೆ ಆಶ್ರಯ ಕೊಟ್ಟು ದಾಖಲೆಗಳನ್ನು, ಅಂದರೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗಳನ್ನು ಮಾಡಿಕೊಟ್ಟು ಲಕ್ಷ ಲಕ್ಷ ಜನರನ್ನ ವೋಟರ್ಸ್ ಲಿಸ್ಟ್ಗೆ ಸೇರಿಸಲಾಗಿದೆ ಅನ್ನೋದು ಇವರ ಆರೋಪ. ಜೊತೆಗೆ ಈ ಒಂದು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಅದನ್ನು ಚುನಾವಣಾ ಆಯೋಗಕ್ಕೆ ಕೂಡ ಸಲ್ಲಿಸಿದ್ರು. aravind kejriwal ಬಹು ದೊಡ್ಡ ಮೋಸವನ್ನು ಭಾರತಕ್ಕೆ ಮಾಡ್ತಾ ಇದ್ದಾರೆ ಅಂತ. ಈ ದಾಖಲೆಗಳನ್ನು ಚುನಾವಣಾ ಆಯೋಗ ಪರಿಶೀಲಿಸಿ ಸತ್ಯಾಸತ್ಯತೆ ನೋಡಿ ಕ್ರಮ ಕೈಗೊಳ್ಳಬೇಕು. ಈಗಲೂ ಕೂಡ ಭಾರತದ ಹಿಂದೂಗಳು ಒಂದಾಗದೇ ಇದ್ರೆ ಕಷ್ಟ ಅಲ್ವೇನ್ರಿ? ನನಗೆ ಒಂದು ಕಡೆ ಅನಿಸುತ್ತೆ, ಕಾಸು ಕೊಟ್ಟರೆ ಕಕ್ಕಸು ತಿಂತೀವಿ ಅನ್ನೋ ಕೆಲ ಹಿಂದೂಗಳು ಬದಲಾಗ್ತಾರಾ ಗೊತ್ತಿಲ್ಲ. ಓಟಿಗಾಗಿ ರಾಜಕಾರಣಿಗಳು ಮಾಡೋ ಕೆಲಸದಿಂದ ದೇಶಕ್ಕೆ ಕುತ್ತು ಬರಲ್ವಾ? ಈಗ ಒಳಕ್ಕೆ ನುಸುಳಿದವರು ಇಲ್ಲಿ ಯಾವ ಕೆಲಸ ಮಾಡ್ತಾರೆ ಹೇಳಿ? ಮೊನ್ನೆಯಷ್ಟೇ bangladesh ದ ಯಾವನೋ ಭಾರತದ ಮೂರು ರಾಜ್ಯಗಳಲ್ಲಿ ನಮ್ಮ ಹಕ್ಕಿದೆ ಅಂತ ಭಾರತದ ಒಳಕ್ಕೆ ಕೈ ಹಾಕ್ತಾನೆ. ಅಂದ್ರೆ ಅರ್ಥ ಏನು? ಭಾರತದ ರಾಜಕಾರಣಿಗಳು ಹೊಟ್ಟೆಗೆ ಹೇಸಿಗೆ ತಿನ್ನೋಕೆ ರೆಡಿ ಇದ್ದಾರೆ ಅನ್ನೋದು ಅವರಿಗೂ ಅರ್ಥ ಆದಂತಿದೆ. ಹೇಗಿದ್ರೂ ಭಾರತ ಬಾಂಗ್ಲಾ ಗಡಿಯಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡೋಕೆ ಪಾಕಿಸ್ತಾನ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಿದೆ. ಇದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಇಲ್ಲಿನ ರಾಜಕಾರಣಿಗಳು ಓಟಿಗಾಗಿ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಮತ್ತೆ ರೋಹಿಂಗ್ಯಾಗಳಿಗೆ ಆಶ್ರಯ ಕೊಡ್ತಾ ಇದ್ದಾರೆ. ಇನ್ನೇನಾಗತ್ತೆ? ಹೀಗೆ ಮಾಡಿದ್ರಿಂದಾನೇ ಪಶ್ಚಿಮ ಬಂಗಾಳವೇ ನಮ್ಮದು ಅಂತಿದೆ bangladesh. ಕೆಲವರು ಅವರು ಬಾಯಲ್ಲಿ ಹೇಳ್ತಾರೆ, ಮಾಡೋಕ್ಕಾಗುತ್ತಾ ಅಂತಾರೆ. ಆದರೆ ಹೇಳೋಕ್ಕಾದ್ರೂ ಧೈರ್ಯ ಎಲ್ಲಿಂದ ಬರ್ತಾ ಇದೆ? ಇಂತಹ ಅವಕಾಶ ಸೃಷ್ಟಿಸಿ ಬೇರೆಯವರಿಗೆ ಆಹಾರ ಆಗಿರೋದು ಇಂತಹ ನೀಚ ರಾಜಕಾರಣಿಗಳೇ. ಅದರಲ್ಲೂ TMC, congress ಆಯಿತು, ಈಗ Aam Aadmi ಯ ಹೆಸರು ಕೇಳಿ ಬಂದಿದೆ. ಇನ್ನು ಮೊನ್ನೆ ಇಂತಹ ಹೇಳಿಕೆಗಳಿಗೆ mamata banerjee ಹೇಳಿದ್ರು, ನಾವೇನು ಲಾಲಿಪಾಪ್ ಇಟ್ಕೊಂಡಿರ್ತೀವಾ ಅಂತ. ಈಗ TMC ಯ ತರಕಲಾಡಿ ಹೇಳಿದ್ದಾನಲ್ಲ, ಈಗೇನು ಇಟ್ಕೊಂಡಿದ್ದಾರೆ mamata banerjee ಗೊತ್ತಿಲ್ಲ. ಒಬ್ಬ ಮೇಯರ್ ಇದನ್ನು ಓಪನ್ ಆಗಿ ಹೇಳ್ತಾನೆ ಅಂದ್ರೆ ನಾಚಿಕೆ ಆಗಬೇಕು. ಇವರೆಲ್ಲ ಭಾರತದ ಜನಪ್ರತಿನಿಧಿಗಳು, ಭಾರತದ ಜನರ ದುಡ್ಡಲ್ಲಿ ಭಿಕ್ಷೆ ತಗೊಂಡು ಬದುಕೋ ಇವರಿಗೆ ಅದರ ಬದಲು ಹೋಗಿ ಎಲ್ಲಾದರೂ ಒಣಗಿದ ಕಸವನ್ನು ತಿನ್ಲಿ ಬಿಡ್ರಿ. ಅದರಲ್ಲೂ ಪಶ್ಚಿಮ ಬಂಗಾಳದಲ್ಲಿ ಶೇಕಡ ಮೂವತ್ತ್ಮೂರರಷ್ಟಿದ್ದೇವೆ, ದೇಶದಾದ್ಯಂತ ಶೇಕಡ ಹದಿನೇಳರಷ್ಟಿದ್ದೇವೆ, ನಮ್ಮನ್ನ ಅಲ್ಪಸಂಖ್ಯಾತರು ಅಂತ ಕರೀತಾರೆ. ಆದರೆ ನಾವು ಮುಸ್ಲಿಮರು ಹಾಗೆ ಅಂದುಕೊಂಡಿಲ್ಲ ಅಂತಾನೆ. ನ್ಯಾಯಾಂಗದಲ್ಲಿ ನಮ್ಮ ಪಾಲು ಹೆಚ್ಚಾಗಬೇಕಾದ ತುರ್ತು ಅಗತ್ಯ ಇದೆ ಅಂತ ಹೇಳ್ತಾನೆ. ಆದರೆ ಇವನಿಗೆ ಗೊತ್ತಿಲ್ಲ ಅನ್ಸುತ್ತೆ, ಹಿಂದೂಗಳು ಇವರನ್ನ ಸಮನಾಗಿ ನೋಡ್ತಾ ಇರೋದ್ರಿಂದ ಅಲ್ಪಸಂಖ್ಯಾತರು ಅಂತ ಅನ್ನಿಸ್ತಿಲ್ಲ. ಏನಾದರೂ ಹಿಂದೂಗಳು ಬೇರೆ ರೀತಿಯೇ ನೋಡೋದಕ್ಕೆ ಶುರು ಮಾಡಿದ್ರೆ ಇವನ ಕಾಂದಾನ್ ಕಸದ ಥರ ಮೂಲೆ ಸೇರಿಕೊಳ್ಳುತ್ತೆ ಅನ್ನೋದು. ಇದೇನು ಪಶ್ಚಿಮ ಬಂಗಾಳದಲ್ಲಿ ಹೊಸದಲ್ಲ. ಮೊದಲೆಲ್ಲ ಹಿಂದೂ ಹೆಣ್ಣು ಮಕ್ಕಳನ್ನು ಅಲ್ಲಿನ TMC ನಾಯಕರು ಎತ್ತಿಕೊಂಡು ಹೋಗಿರೋ ಆರೋಪಗಳು ಬೇಕಾದಷ್ಟಿವೆ. ಹಿಂದೂಗಳನ್ನು ಹೀನಾಯವಾಗಿ ನಡೆಸಿಕೊಳ್ತಾರೆ ಪಶ್ಚಿಮ ಬಂಗಾಳದಲ್ಲಿ ಅನ್ನೋ ಆರೋಪಗಳು ಕೇಳಿ ಬರ್ತಾನೆ ಇರುತ್ತವೆ. ಇವೆಲ್ಲದರ ಜೊತೆಗೆ ಈ ಹೇಳಿಕೆ ಆಕ್ರೋಶಕ್ಕೆ ಕಾರಣ ಆಗಿದೆ. bangladesh ದ ಹಿಂದೂಗಳಿಗೆ Modi ಸರ್ಕಾರ ರಕ್ಷಣೆ ಕೊಡ್ತಿಲ್ಲ ಅಂತ mamata banerjee ಹೇಳಿದ್ರು. ಆಗ bjp ನಾಯಕರು ನೀವು ಮಾಡಬಾರದೆಲ್ಲ ಮಾಡಿ ಈ ಮೊಸಳೆ ಕಣ್ಣೀರು ಹಾಕಬೇಡಿ ಎಂದಿದ್ರು. bangladesh ದ ಹಿಂದೂಗಳನ್ನು ಹೇಗೆ ಕಾಪಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ಎಂದರು. ಪಶ್ಚಿಮ ಬಂಗಾಳದ TMC ಯ ಅಲ್ಪಸಂಖ್ಯಾತರ ನಾಯಕನಿಂದ ಈ ಹೇಳಿಕೆ ಬಂದಿದೆ. ಈ ಅಲ್ಪಸಂಖ್ಯಾತ ನಾಯಕರಿಗೆ ಬುದ್ಧಿ ಇದೆಯೋ ಇಲ್ಲ ಅಲ್ಪಜ್ಞಾನಿಗಳೋ ಅದು ಗೊತ್ತಿಲ್ಲ. ಇವರನ್ನ ನೋಡ್ತಿದ್ರೆ ಹಾಗೆ ಅನ್ಸುತ್ತೆ. ಇದೆಲ್ಲದರ ಮಧ್ಯೆ jaish e mohammed ಸಂಘಟನೆಯಿಂದ ಒಂದು ಬೆದರಿಕೆಯ ಸಂದೇಶ ಬಂದಿದೆ. Rama mandir ವನ್ನೇ ತೆರವು ಮಾಡಬೇಕು ಅಂದ್ರೆ ಅಲ್ಲಿ ಮತ್ತೆ ಬಾಬ್ರಿ ಮಸೀದಿಗೆ ಜೀವ ಕೊಡಬೇಕಂತೆ. ಗೆಳೆಯರೆ, ಈ ಬಡ್ಡಿ ಮಕ್ಕಳು ಮಾತಾಡೋದು ನೋಡಿದ್ರೆ ಇವರೆಲ್ಲ ಬಾಬರನಿಗೆ ಹುಟ್ಟಿದ್ರ ಅನ್ನೋ ಅನುಮಾನ ಕಾಡುತ್ತೆ. ಅದರಲ್ಲೂ ಈ ಮುಲ್ಲಾ ಮೌಲ್ವಿಗಳು ಎಲ್ಲ ಏನು ಮಾಡ್ತಾರೆ? ಮೊಹಮ್ಮದ್ ಅನ್ನೋದು ಪೈಗಂಬರರ ಪುತ್ರನ ಹೆಸರು. ಇದನ್ನ ಇಟ್ಕೊಂಡು ಉಗ್ರ ಸಂಘಟನೆ ಮಾಡ್ತಿದ್ರೆ ಏನೋಪ್ಪ, ಇದೆಲ್ಲ ನೋಡಿದ್ರೆ ಮುಲ್ಲಾಗಳು ಮೌಲ್ವಿಗಳೇ ಇವೆ ಇದಕ್ಕೆ ಕುಮ್ಮಕ್ಕು ಕೊಡ್ತಿರೋ ಹಾಗೆ ಕಾಣಿಸುತ್ತೆ. ಸಿರಿಯಾದಲ್ಲಿ ಏನೋ ಸ್ವಾತಂತ್ರ್ಯ ಸಾಧಿಸಿದ್ದೇವೆ ಅಂದುಕೊಂಡು ಕಾಶ್ಮೀರದಲ್ಲಿ ಇವರ ಉಪಟಳವನ್ನು ಜಾಸ್ತಿ ಮಾಡಬೇಕು ಅಂತ ಮಸೂದ್ ಅಜರ್ ಸಂದೇಶ ಕೊಟ್ಟಿದ್ದ. ಈಗ jaish e mohammed ಕಡೆಯಿಂದ ಈ ಸಂದೇಶ ರಾಮ ಮಂದಿರದಲ್ಲಿ ರಾಮನನ್ನು ಪ್ರತಿಷ್ಠಾಪನೆ ಮಾಡೋವರೆಗೂ ಹೋಗಿದೆ. ಇದೆಲ್ಲ ಯಾಕಾಯ್ತು? ಮುಸಲ್ಮಾನರು ಮೈಮರೆತಿದ್ದಕ್ಕೆ ಆಯ್ತು. ಪ್ರತಿಯೊಬ್ಬರೂ ರೆಡಿಯಾಗಿ ಬಾಬ್ರಿ ಮಸೀದಿಯನ್ನ ಸ್ವತಂತ್ರಗೊಳಿಸೋಣ ಅನ್ನೋ ಸಂದೇಶ ಕೊಟ್ಟಿರೋದು. ಜೊತೆಗೆ ಭಾರತದ ಪ್ರತಿಯೊಬ್ಬ ಮುಸಲ್ಮಾನ ಕೂಡ ಜಿಹಾದ್ಗೆ ರೆಡಿ ಇರಬೇಕು, ಪ್ರತಿ ಕ್ಷಣ ಇದಕ್ಕಾಗಿ ಕೆಲಸ ಮಾಡಬೇಕು, ಅಲ್ಲಾಹುವಿನ ಆಶೀರ್ವಾದಕ್ಕೆ ಈ ಕೆಲಸ ಆಗಬೇಕು ಅಂತ ಜಿಹಾದ್ಗೆ ಕರೆ ಕೊಟ್ಟಿದ್ದಾನೆ. ಇವನೇ ಅವನು, ಇವನದೊಂದು ಸಂಘಟನೆ, ಇವರಿಗೆ ಸ್ವಾತಂತ್ರ್ಯ ಹೊರಗಡೆ ಓಡಾಡೋಕ್ಕೆ ಆಗಲ್ಲ, ಇವರದ್ದೊಂದು ಸ್ವಾತಂತ್ರ್ಯ ಅಂತೆ, ಇವನು ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾನಂತೆ. ಇನ್ನು ಅದಕ್ಕೆ ಅಲ್ಲಾಹುವಿನ ಆಶೀರ್ವಾದ ಅಂತಾನೆ. ಅಲ್ಲಾಹುವಿನ ಆಶೀರ್ವಾದ ಇರೋದಕ್ಕೆ ಭಾರತದ ಮುಸಲ್ಮಾನರು ಸಂತೋಷದಿಂದ ಇದ್ದಾರೆ, ಖುಷಿ ಖುಷಿಯಾಗಿ. ಇಲ್ಲ ಅಂದ್ರೆ ಇವನ ಹಾಗೆ ಯಾವುದೋ ಬಿಲದ ಒಳಗೆ ಸೇರಿಕೊಳ್ಬೇಕಾಗಿತ್ತು ಅಷ್ಟೇ. ಗೆಳೆಯರೆ, ಜಿಹಾದ್ಗೆ ಮೆಸೇಜ್ಗಳು ಬರ್ತಾ ಇರೋದು ವಿದೇಶಗಳಿಂದ. ಮಸೂದ್ ಅಜರ್ ಎಲ್ಲಿದ್ದಾನೆ ನನಗೆ ಗೊತ್ತೇ ಇಲ್ಲ ಅಂತ ಪಾಕಿಸ್ತಾನ ಹೇಳಿತ್ತು. ಇನ್ನು ಇವನನ್ನ ಇಟ್ಕೊಂಡು ಊಟ ಹಾಕಿ ಸಾಕ್ತಾ ಇದೆ, ಈ ಮೆಸೇಜ್ ಕೂಡ ಅಲ್ಲಿಂದಾನೇ ಬರ್ತಿದೆ ಅನ್ನೋ ಅನುಮಾನಗಳು ಬರ್ತಿವೆ. ಇನ್ನೊಂದು ಕಡೆ ನಮ್ಮ ದೇಶದ ರಾಜಕಾರಣಿಗಳು ವಕ್ಫ್ ವಿಚಾರದಲ್ಲಿ ಕೈಲಾಗದವರಂತೆ ಇರೋದು, ಅಂದ್ರೆ ತಿದ್ದುಪಡಿ ಆಗಬಾರದು ಅಂತ ಹಿಂದೂಗಳ ಮಠ ಮಂದಿರ ಆಸ್ತಿಗಳನ್ನ ವಕ್ಫ್ ಅಂತ ಬಂದ್ರು ಮುಚ್ಕೊಂಡು ಇರಬೇಕು ಅಂತ ಕೆಲ ಪಕ್ಷಗಳು ಹೇಳ್ತಿವೆ. ಅಂದ್ರೆ ತಿದ್ದುಪಡಿಯನ್ನ ಮಾಡೋದಕ್ಕೆ ಆಕ್ಷೇಪವನ್ನ ಇಟ್ಟಿವೆ. ಇದಕ್ಕೆ ಹೊರತಾಗಿ ಕರ್ನಾಟಕದ ಸಿದ್ದರಾಮಯ್ಯ ಅವರ congress ಸರ್ಕಾರ ಕೂಡ ಏನಿಲ್ಲ. ಬಿಜೆಪಿಯ ಕೇಂದ್ರ ಸರ್ಕಾರ ಮಾತ್ರ ಸಾಧ್ಯವೇ ಇಲ್ಲ. ಏನಾಗುತ್ತೋ ನೋಡ್ತೀವಿ, ತಿದ್ದುಪಡಿ ಮಾಡೇ ಮಾಡ್ತೀವಿ, ದಾಖಲೆಗಳಿದ್ದು ಎಲ್ಲ ಸರಿ ಇದ್ರೆ ಅದು ವಕ್ಫ್ ಆಸ್ತಿ ಆಗತ್ತೆ, ದಾಖಲೆಗಳೇನಾದರೂ ಇಲ್ಲ ಅಂದರೆ ಅಂತಹ ಆಸ್ತಿಯನ್ನು ಕೇಂದ್ರ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳುತ್ತೆ ಅಂತ ಹೇಳಿದೆ. ಮಧ್ಯದಲ್ಲಿ ಆ ತಿದ್ದುಪಡಿ ಕೂಡ ಮಾಡ್ತೀವಿ, ವಕ್ಫ್ ಬೋರ್ಡ್ ಸರ್ಕಾರದ ಕೆಳಗೆ ಕೆಲಸ ಮಾಡಬೇಕು ಅಂತ ಹೇಳಿದೆ. ಇನ್ನು ವಕ್ಫ್ ಆಸ್ತಿಯ ಕಳ್ಳರಿದ್ದಾರಲ್ಲ, ಅವರಿಗೆ ಭಯ ಶುರುವಾಗಿದೆ ಬಿಡಿ, ಅದು ಶುರು ಆಗಲೇಬೇಕು, ಅವರು ರಾಜಕಾರಣಿಗಳೇ. ಒಟ್ಟಿನಲ್ಲಿ ಈ ಓಲೈಕೆ ರಾಜಕಾರಣ ಭಾರತದ ಬಹುಸಂಖ್ಯಾತ ಹಿಂದೂಗಳನ್ನ ಆತಂಕಕ್ಕಿಂತೂ ದೂಡಿದೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಟಿ ಎಂ ಸಿಯ ನಾಯಕ ಭಾರತವನ್ನು ಇಸ್ಲಾಂ ದೇಶ ಮಾಡೋಕೆ ಕರೆ ಕೊಟ್ಟಿದ್ದು, ರಾಮ ಮಂದಿರಕ್ಕೆ ದೊಡ್ಡ ಬೆದರಿಕೆ ಕರೆ ಅಂದರೆ ಮೆಸೇಜ್ ಬಂದಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.